ಈಗ ಮಹಾದ್ವಾರಿನ ಒಂದು ಪೂಜಾ ಕಾರ್ಯಕ್ರಮ ಶ್ರೀ ತೊಂಡಿಕಟ್ಟಿಯ ಅಭಿನವ ವೆಂಕಟೇಶ್ ಮಹಾರಾಜರು ಕಾಲೇಶ್ವರ ತೊಂಡಿಕಟ್ಟಿ ಹಾಗೂ
ಯಾವ ಜಾತ್ರೆ? ಮುತ್ತಪ್ಪ ಅದ್ರ
ಅಲ್ಲಿ ಹೋಗ್ಬರ್ರಿ ಆತ. ಏ ಲೇ ಅಲ್ಲಿ ಕೊಡ್ರಿ ಅವ್ರ ಕೈ, ಅವ್ರ ಕೈ ಕೊಡ್ರಿ.
ಹೇಳ್ರಿ.
ಶ್ರೀ ಮುತ್ತೇಶ್ವರ ದೇವಸ್ಥಾನದ ಮಹಾದ್ವಾರ ಉದ್ಘಾಟನಾ ಸಮಾರಂಭ ಇವತ್ತು. ಇವತ್ತಿನ ದಿವಸದ ನಿಮಿತ್ತ ಏನಂದ್ರೆ, ಹುಣಸಿ ಬಣದಿಂದ ಮಹಾದ್ವಾರದ ಹೊರಗೆ ಕುಂಭಮೇಳ, ಸುಮಾರು 2000 ಮಹಿಳೆಯರ ಕುಂಭಮೇಳ ಇಲ್ಲಿ ಬಂದು ನೆರವೇರುತ್ತದೆ ಮತ್ತು ನೆರವೇರಿದೆ.
125 ಪಾಲಿಕೆ.
125 ಪಾಲಿಕೆಗಳು, 128 ಪಾಲಿಕೆ ಕೂಡುವ ಸಂಭವ ಇತ್ತು. 150 ಪಾಲಿಕೆಗಳು ಕೂಡಿರುತ್ತವೆ. ಇಲ್ಲಿ ಎಲ್ಲರಿಗೂ ಅನ್ನ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಮತ್ತು ಉದ್ಘಾಟನೆಗೆ ಬಂದಂತ ಅಂಕಲಿಗೆ ಅಡವಿ ಸಿದ್ದೇಶ್ವರ ಮಹಾರಾಜರು, ತೊಂಡಿಕಟ್ಟಿ ಮಹಾರಾಜರು, ಅಡಿಗ ಮುತ್ತೇಶ್ವರ ಸ್ವಾಮಿಗಳು, ಯಲ್ಲಪ್ಪ ಸ್ವಾಮಿಗಳು ಇವರ ಮಾರ್ಗದರ್ಶನದಲ್ಲಿ ನೆರವೇರುತ್ತದೆ. ಈಗಾಗಲೇ 1 ಲಕ್ಷ ಜನ ಸೇರಿರುತ್ತದೆ. ಇನ್ನೂ 1 ಲಕ್ಷ ಜನ ಬರುವ ನಿರೀಕ್ಷೆ ಇದೆ. ಎಲ್ಲರಿಗೂ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ.
3 ವರ್ಷಕ್ಕೆ ಉದ್ಘಾಟನೆ ಇದ ಡೇಟಿಗೆ ಡಿಸೆಂಬರ್ 27, 28ಕ್ಕೆ ಎಡಗಲ್ ಸಮಾರಂಭ ಮಾಡಿದ್ರು. ಅದ ಡೇಟಿಗೆನ ಮಹಾದ್ವಾರವನ್ನು ಉದ್ಘಾಟನೆ ಸಮಾರಂಭವನ್ನು ಇಟ್ಕೊಂಡಾರು. ಇವತ್ತ ಸುತ್ತು ಹಳ್ಳಿ ಉದಗಟ್ಟಿ ಇರ್ಬೋದು, ಹಡಗಿನಾಳ ಇರ್ಬೋದು, ತಪ್ಸಿ ಇರ್ಬೋದು, ಕೆಮ್ಮನಕೋಲ್, ನಿಂಗಾಪುರ್, ಕಪರಟ್ಟಿ, ಕಲಕಪ್ಪ, ಮೆಳವಂಕಿ, ಸುತ್ತ ನಮ್ಮ ಡನ್ನಿಂಗ್ ಮಾರ ರಸ್ತೆಯಲ್ಲಿ ಎಷ್ಟು ಊರದಾವ ಎಲ್ಲಾರು ಮುತ್ತೇಶ್ವರ ಭಕ್ತರ ಪ್ರತಿ ವರ್ಷ ಜಾತ್ರೆ ಆಕೈತಿ. ಜಾತ್ರೆಕಿಂತನೂ ವಿಜೃಂಭಣೆಯಿಂದ ಇದು ಇತಿಹಾಸದ ಕಾರ್ಯಕ್ರಮ. ನಮ್ಮ ಬೆಳಗಾವಿ ಜಿಲ್ಲಾದೊಳಗ ಎಲ್ಲಾ ದ್ವಾರ ಬಾಗಿಲುಗಳು ಮಾಡಿದಾರ. ಆದ್ರ ಇಂಥ ಶಿಲಾನ್ಯಾಸಿನಲ್ಲಿ ಯಾವ ದ್ವಾರ ಬಾಗಿಲು ಕಲ್ಲಿನ ಉತ್ತರ ಕರ್ನಾಟಕದಾಗ ಎಲ್ಲಾರ ಮಹಾದ್ವಾರ ಕಲ್ಲಿಂದ ಮಾಡಿದ್ರ ಅದು ಹಡಿನಾಳ ಮುತ್ತೇಶ್ವರ ಮಹಾದ್ವಾರ ಬಾಗಿಲ ಅಂತ ಹೇಳ್ಬೇಕಾಕೈತಿ. ಇದನ್ನ ಬಿಟ್ರ ಮೈಸೂರು ರಾಜ ಅಲ್ಲಿ ಕಟ್ಟಿಸಿದಾರೋ ಅದನ್ನ ನಾವು ನೋಡಿದ್ರ, ಅದನ್ನ ಬಿಟ್ರೆ ಇಲ್ಲೇ ಉತ್ತರ ಕರ್ನಾಟಕದೊಳಗ ಹಡಗಿನಾಳ ಮುತ್ತೇಶ್ವರ ಮಹಾದ್ವಾರವನ್ನ ಇತಿಹಾಸವನ್ನ ನಿರ್ಮಿಸಿದಂತ ಶ್ರೀ ಯಲ್ಲಪ್ಪಜ್ಜ ಅವರ ಮಾರ್ಗದರ್ಶನದಲ್ಲಿ ನಾಳಿನಂತೆ ನೆರವೇರಲಿದೆ. ನಾಳೆ 9 ಗಂಟೆಗೆ ಮುತ್ತೇಶ್ವರ ಅಜ್ಜರೊಂದಿಗೆ ಹಾಗೂ ತೊಂಡಿಕಟ್ಟಿ ಅಜ್ಜಾರ ಮತ್ತು ಅಂಕಲಿಗೆ ಅಮರೇಶ್ವರ ಅಜ್ಜಾರ ಆಗಿರ್ಬೋದು, ಸುತ್ತಮುತ್ತಿನೆಲ್ಲ ಶ್ರೀ ಶರಣರ ಸಂತರ ಸುತ್ತಮುತ್ತ ಭಕ್ತರ ನೆರವೇ 9 ಗಂಟೆಗೆ 28ನೇ ತಾರೀಕು ಡಿಸೆಂಬರ್ ನಾಳೆ 9 ಗಂಟೆಗೆ ಕಳಸಾರೋಹಣ ಇದೆ. ಹಾಗೂ ಆ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಇವತ್ತು ಸಾಯಂಕಾಲ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲಾ ದೇವನು ದೇವತೆಯರು 125 ನಿರೀಕ್ಷೆ ಪಾಲಿಕೆಯನ್ನು ಇವರು ಕಾಯಿಟ್ಟಿದ್ರು. ನಿರೀಕ್ಷೆ ಮೀರಿ 140 ಪಲ್ಲಕ್ಕಿಗಳು ಆಗಮಿಸ್ತಾವ ಇನ್ನು ಸಂಜೆ 9 ಗಂಟೆಗೆ. ಸಂಜೆ 9 ಗಂಟೆಗೆ ಎಲ್ಲ ಪಲ್ಲಕ್ಕಿಯನ್ನು ಬರಮಾಡಿಕೊಂಡು ಸುತ್ತಮುತ್ತಿನ ಗ್ರಾಮದ ಡೊಳ್ಳಿನ ವಾದ್ಯ ವಾಲ್ಗಳು ಇರ್ತಾವು. ಇವತ್ತ ದಳತನಕ ಜಾಗರಣೆ ಮಾಡಿ ನಾಳೆ ಸರ್ ಸರ್ನ ಭಕ್ತಿ ಪೂರ್ವದೊಂದಿಗೆ 1,50,000ದಿಂದ 2 ಲಕ್ಷ ಜನ ಕೂಡಬಹುದು. ಅಷ್ಟು ನಿರೀಕ್ಷೆಯಲ್ಲಿ ಐತಿ.
ಎಲ್ಲ ಏನ ನಾವು ಇಲ್ಲಿ ನೋಡ್ಬೇಕಂದ್ರ ಯಾರಲ್ಲಿಯೂ ಇದನ್ನ ಕೊಡಪ್ಪ ಅಂತ ಯಾರನ್ನೂ ಯಾರು ಕೇಳಿಲ್ಲ. ಎಲ್ಲ ಅಜ್ಜನ ಭಕ್ತರ ತಾವೇ ಸ್ವ ಇಚ್ಛೆಯಿಂದ ನಮ್ಮ ನೆರೆ ಗ್ರಾಮದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಐತಿ, ಎಲ್ಲಾರು ಮನಸ್ಸಪೂರ್ವಕವಾಗಿ ಅವರವರ ದೇವರ ಇಚ್ಛಾಶಕ್ತಿಯನ್ನು ಕೊಟ್ಟಿದ್ದನ್ನ ಅವರೇ ಮನಸ್ಪೂರ್ವಕವಾಗಿ ತಂದವನ್ನ ಎಲ್ಲಾರು ಸಹಾಯದಾನ ಮಾಡಿದಾರು, ಎಲ್ಲಾರು ಅನ್ನ ಪ್ರಸಾದ ಕೊಟ್ಟಿದಾರು. ಎಲ್ಲ ಅಂತವ್ರಿಗೆ ದೇವರು ಇನ್ನೂ ಶಕ್ತಿಯನ್ನ ಕೊಟ್ಟು ಮುತ್ತೇಶ್ವರ ದಯಪಾಲಿಸಲಿ ಅಂತ ನಂದು ವಿನಂತಿ. ನಾಳೆ ಪೂಜೆ.
ನಾಳೆ.
ಇವತ್ತು ಉದ್ಘಾಟನೆ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸತೀಶನ ಜಾರಕಿಹೊಳಿ ಅವರು 11 ಗಂಟೆಗೆ ಹಡಗಿನಾಳ ಗ್ರಾಮಕ್ಕೆ ಆಗಮಿಸಿದವರದರು. ನಮ್ಮ ಜನಪ್ರಿಯ ಶಾಸಕರ, ಅರಮನೆ ಕ್ಷೇತ್ರದ ಶಾಸಕರಂತ ಬಾಲಚಂದ್ರನ ಜಾರಕಿಹೊಳಿ ಅವರು ನಾಳೆ 10 ಗಂಟೆಗೆ ಹಡಗಿನಾಳ ಗ್ರಾಮಕ್ಕೆ ಬರವರದಾರು. ಇದಕ್ಕೆ ಹೆಚ್ಚಿನ ಅಂದ್ರ ಇಡೀ ಸುತ್ತಮುತ್ತಿನೆಲ್ಲ ಯಾವ ಶರಣರಿರ್ಲಿ, ಸಂತರಿರ್ಲಿ, ರಾಜಕೀಯ ಮುಖಂಡರಿರ್ಲಿ, ನಮ್ಮ ತಾಲೂಕು ಇರಲಿ, ಇವತ್ತು ನೆರೆಹೊರೆ ತಾಲೂಕು ಬೆಳಗಾವಿ ಜಿಲ್ಲೆಯಿಂದ ಎಲ್ಲಾ ತಾಲೂಕದಿಂದ ಎಲ್ಲಾ ಗ್ರಾಮಸ್ಥರು, ಗಣ್ಯಮಾನ್ಯರು ನಾಳೆ 11 ಗಂಟೆಗೆ ಆಗಮಿಸಿದವ್ರದಾರು. ಇಲ್ಲಿ ಗೋಕಾಕ ತಾಲೂಕಿನಾಗ ಇದೊಂದು ಇತಿಹಾಸ ಕಾರ್ಯಕ್ರಮ.